ಹಲೋ, ನಮಸ್ತೆ. ನಾನು drmeenakshi. Tablet ಪ್ರಮಲ್ಯೂಟ್ ಎನ್. ಈ ಟ್ಯಾಬ್ಲೆಟ್ ಯಾರಿಗೆ ಗೊತ್ತಿಲ್ಲ ಅಲ್ವಾ? ನಮ್ಮ ಹೆಣ್ಮಕ್ಳು ಅಟೆಂಟಿವ್ ಆಗ್ಬಿಡ್ತಾರೆ ಈ ಟ್ಯಾಬ್ಲೆಟ್ ನೇಮ್ ಕೇಳಿದ ತಕ್ಷಣ. ಕೆಲವೊಬ್ಬರಿಗೆ ಟ್ಯಾಬ್ಲೆಟ್ ನೇಮ್ ಗೊತ್ತಿರ್ಲಿಕ್ಕಿಲ್ಲ, ಆದ್ರೆ postpone tablet ಅಂತ ಹೇಳ್ಬೋದು. ಈ postpone ಟ್ಯಾಬ್ಲೆಟ್ನ ನಾವೆಲ್ಲರೂ ರೆಗ್ಯುಲರ್ ಆಗಿ ಎಷ್ಟೋ ಸಲ ಯೂಸ್ ಮಾಡಿರ್ತೀವಿ ಅಲ್ವಾ? ಆದ್ರೆ ಇದರಿಂದ ನಿಮ್ಗೆ ಎಷ್ಟೊಂದು ಸೈಡ್ ಎಫೆಕ್ಟ್ಸ್ ಇದೆ ಅನ್ನೋದು ನಿಮಗೆ ಗೊತ್ತಾ? ಕೆಲವೊಬ್ಬರಿಗೆ ಗೊತ್ತಿರ್ಬೋದು, ಗೊತ್ತಿದ್ರು ಅನಿವಾರ್ಯ ಪರಿಸ್ಥಿತಿಯಿಂದ ನಾವು ಇದನ್ನ ಬಳಸೇ ಬಳಸ್ತೀವಿ. ಮನೇಲಿ ಪೂಜೆ ಇದೆ ಅನ್ಕೊಂಡು, ಇಲ್ಲ ಹಬ್ಬ ಇದೆ ಅನ್ಕೊಂಡು, ಇಲ್ಲ ಏನೋ ಫಂಕ್ಷನ್ಸ್ ಇದೆ, ಕಂಫರ್ಟಬಲ್ ಇರಲ್ಲ ಫಂಕ್ಷನ್ಸ್ ಅಟೆಂಡ್ ಆಗಕ್ಕೆ cycles ಬಂದ್ರೆ ಅವ್ರ periods ಬಂದ್ರೆ ಅನ್ಕೊಂಡು, ಇನ್ನೂ ಮಿಕ್ಕಿದ್ರೆ ಟ್ರಿಪ್ಪಿಗೆ ಹೋಗ್ತಿದ್ದೀವಿ, ಟ್ರಿಪ್ಪಲ್ಲಿ ಕಂಫರ್ಟಬಲ್ ಇರಲ್ಲ ಅನ್ಕೊಂಡು, ಹೀಗೆ ಹಲವಾರು ರೀಸನ್ ಇಂದ ನಾವು ಈ ಟ್ಯಾಬ್ಲೆಟ್ನ ರೆಗ್ಯುಲರ್ ಆಗಿ ಬಳಸ್ತಾನೆ ಇರ್ತೀವಿ. ಆದ್ರೆ ಇದರಿಂದ ಬರೀ ಸೈಡ್ ಎಫೆಕ್ಟ್ಸ್ ಅಲ್ಲದೆ ಈವನ್ ಡೆತ್ ಕೂಡ ಆಗ್ಬೋದು ಅನ್ನೋದು ನಿಮಗ್ ಗೊತ್ತಾ? ರೀಸೆಂಟ್ ಆಗಿ ಒಂದು ಕಾಲೇಜ್ ಹುಡುಗಿ, 18 ಇಯರ್ಸ್ ಕಾಲೇಜ್ ಹುಡುಗಿ ಈ postpone ಟ್ಯಾಬ್ಲೆಟ್ನ ಬಳಸಿ ಮೇಜರ್ ಹೆಲ್ತ್ ಇಶ್ಯೂ ಆಗಿ ಡೆತ್ತೇ ಆಗೋದ್ಲು. ನಮ್ cycles or periods, menstruation cycle ಅನ್ನೋದು ನ್ಯಾಚುರಲ್ ಫೆನಾಮಿನಾ. ಆದ್ರೆ ನಾವೇನ್ ಮಾಡ್ತಿದೀವಿ, ಅದನ್ನ ನಮ್ಮ ಹಲವಾರು ರೀಸನ್ಸ್ ಇಂದ ತಡೆಗಟ್ತಿದೀವಿ. ಅದನ್ನ ನಾವು ಬೇಕಾದಾಗ postpone ಮಾಡ್ಕೋತಿದೀವಿ, ನಮಗ್ ಬೇಕಾದಾಗ ಪ್ರೀಪೋನ್ ಮಾಡ್ಕೋತಿದೀವಿ. ಆದ್ರೆ ಈ ಟ್ಯಾಬ್ಲೆಟ್ ಇಂದ, ಹಾರ್ಮೋನಲ್ ಟ್ಯಾಬ್ಲೆಟ್ಸ್ ತಗೊಳ್ಳೋದ್ರಿಂದ ನಾವು ಅದನ್ನ ನ್ಯಾಚುರಲ್ ಫೆನಾಮಿನ ಸ್ಟಾಪ್ ಮಾಡಿ ಆರ್ ವಿತ್ಡ್ರಾ ಮಾಡಿ ನಮ್ಮ ಬಾಡಿನ ನಾವೇ ಹಾಳು ಮಾಡ್ಕೋತಿದೀವಿ ಅನ್ನೋದು ನಮ್ಗೆ ಅರ್ಥ ಆಗ್ತಿಲ್ಲ. ಇದೆಲ್ಲ ಮಾಡೋದ್ರಿಂದ ನಿಮ್ ಬ್ಲಡ್ ಸರ್ಕ್ಯುಲೇಷನ್ ಟೋಟಲಿ ಹ್ಯಾಂಪರ್ ಆಗುತ್ತೆ. ಈ ಹ್ಯಾಂಪರ್ ಆಗೋದ್ರಿಂದ ನಮಗೆ ವೇನಸ್ ಥ್ರೋಂಬೋಸಿಸ್ ಇರ್ಬೋದು, ಇಲ್ಲ ಗೈನಕಾಲಜಿಕಲ್ ಪ್ರಾಬ್ಲಮ್ಸ್ ಇರ್ಬೋದು, ಫರ್ದರ್ ಫರ್ಟಿಲಿಟಿ ಪ್ರಾಬ್ಲಮ್ಸ್ ಆಗಿರ್ಬೋದು, ಹಲವಾರು ಕಾಣಿಸ್ಕೊಳ್ಳುತ್ತೆ. ಹಾಗಂತ ನಾವು ಈ ಟ್ಯಾಬ್ಲೆಟ್ ಬಳಸಲೇಬಾರ್ದಾ ಅಂತ ನೀವು ಕೇಳಿದ್ರೆ ಬಳಸಿ, ತೊಂದರೆ ಇಲ್ಲ. ಆದ್ರೆ ಅನಿವಾರ್ಯ ಪರಿಸ್ಥಿತಿಯಲ್ಲಿ ನಿಮ್ cycles ಬಂದ್ರೆ, periods ಬಂದ್ರೆ, ಅಲ್ಲಿ ಪರಿಸ್ಥಿತಿಯಲ್ಲಿ ಆಗೋದೇ ಇಲ್ಲ ಅನ್ನೋ ಕಂಡೀಷನಲ್ಲಿ ಮಾತ್ರ ಬಳಸಿ. ನಾವೇನೋ ಟ್ರಿಪ್ಪಿಗೆ ಹೋಗ್ತಿದೀವಿ ಅನ್ಕೊಂಡು, ಇಲ್ಲ ಏನೋ ಫಂಕ್ಷನ್ಸ್ ಅಟೆಂಡ್ ಆಗ್ತಿದೀವಿ ಅನ್ಕೊಂಡು ಸುಮ್ನೆ ವಿನಾಕಾರಣ ಇದನ್ನ ಬಳಸೋದ್ ಬೇಡ. ಮಾಡೋಕ್ಕಾಗ್ಲಿಲ್ಲ ಅಂದ್ರೆ ಮತ್ತೆ ಇನ್ನೊಂದ್ ಹಬ್ಬ ನೀವು ಮಾಡ್ಕೋಬಹುದು. ಇಲ್ಲ ಏನೋ ಫಂಕ್ಷನ್ಸ್ ಅಟೆಂಡ್ ಆಗಕ್ಕೆ ಕಂಫರ್ಟಬಲ್ ಇಲ್ಲ ಅಂದ್ರೆ ಡಿಸ್ಕಂಫರ್ಟ್ ಅಲ್ಲೇ ಒಂದ್ 5 ನಿಮಿಷ ಅಟೆಂಡ್ ಆಗಿ ಬರ್ಬೋದು. ಇಲ್ಲ ಯಾವ್ದೋ ಪೂಜೆ ಇದೆ ಅಂದ್ರೆ ಪೂಜೆನ ನೀವು postpone ಮಾಡ್ಬೋದು, ಆದ್ರೆ ನಿಮ್ periods ನ ಅಲ್ಲ. ಆ ಕಾರಣ 2 ಮಂತ್ಸಿಗೆ 3 ಮಂತ್ಸಿಗೆ ಈ ಟ್ಯಾಬ್ಲೆಟ್ ಬಳಸೋದನ್ನ ತಪ್ಪಿಸಿ ಪ್ರೊಡಕ್ಟಿವ್ ಆರ್ಗನ್ಸ್ನ ಹೆಲ್ದಿಯಾಗಿಟ್ಕೊಳ್ಳಿ. ನೀವು ಹೆಲ್ದಿಯಾಗಿದ್ರೆ ಫಂಕ್ಷನ್ಸ್, ಹಬ್ಬ ಹರಿದಿನಗಳು, ಇಲ್ಲ ಪೂಜೆಗಳು, ಇಲ್ಲ ಟ್ರಿಪ್ಸು ಮತ್ತೆ ಇನ್ನೂ ಅಷ್ಟು ಎಂಜಾಯ್ ಮಾಡ್ಬೋದು. ಆದ್ರೆ ನೀವೇ ಹೆಲ್ದಿಯಾಗಿಲ್ಲ ಅಂದ್ರೆ ಇವ್ ಯಾವೂ ಇರಕ್ ಸಾಧ್ಯ ಇಲ್ಲ ಅಲ್ವಾ? ಸೊ ಮಿತವಾಗಿ ಬಳಸಿ, ಯಾವುದೇ ಮೆಡಿಸಿನ್ಸ್ ಆಗಲಿ ಯಾವುದೇ ಪ್ರೊಸೆಸ್ನ ಆಗಲಿ ಮಿತವಾಗಿ ಬಳಸಿ ಹೆಲ್ದಿಯಾಗಿರಿ. Thank you.